ಯಾರಿಗೆ ಬೆಂಬಲವನ್ನ ನೀಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಈ ಚರ್ಚೆ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ನನ್ನನ್ನು ದೆಹಲಿಗೆ ಬಂದು ಒಂದು ಔಪಚಾರಿಕವಾಗಿ ಕೆಲವೊಂದು ವಿಷಯಗಳು ಮಾತಾಡೋದಕ್ಕೆ ಕರೆದಿದ್ದರು. ಸೊ ನಾನು ನಿನ್ನೆ ಹೋಗ್ಬಿಟ್ಟು ಇವತ್ತು ಅವ್ರನ್ನ ಮೀಟ್ ಮಾಡಿಕೊಂಡು ಮತ್ತೆ ಪುನಃ ಬಂದಿದ್ದೆ.
ಸ್ವಲ್ಪ ಕುತೂಹಲ ಇದೆ ರಾಜ್ಯ.
ಸೊ ವಿಷಯ ಏನಂತಂದರೆ, ಎಲ್ಲ ವಿಚಾರಗಳು ನಾನು ಈಗಲೇ ಕಂಪ್ಲೀಟ್ ಡೀಟೇಲ್ಡಾಗಿ ಹೇಳಲಿಕ್ಕಾಗಲ್ಲ. ಬಟ್ ವಿಷಯಗಳು ಏನಿದೆ, ಒಂದು ರಾಜಕೀಯ ಚರ್ಚೆಗಳಾಗಿರ್ಬೋದು, ಔಪಚಾರಿಕವಾಗಿ ಅವ್ರನ್ನ ತುಂಬ ಗೌರವಪೂರ್ವಕವಾಗಿ ಅವ್ರು ನನ್ನ ಮೊದಲನೇ ಬಾರಿಗೆ ಕರೆದಿದ್ದಾರೆ. ಸೊ ನಾನು ಅವ್ರ ಜೊತೆಯಲ್ಲಿ ಹೋಗಿ ಎಲ್ಲ ವಿಷಯಗಳನ್ನ ನಾನು ಡೀಟೇಲ್ಡಾಗಿ ಮಾತಾಡಿದ್ದೀನಿ ನಾನು. ಸೊ ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಏನು ಹೇಗೆ ಅನ್ನುವಂಥ ಒಂದು ವಿಚಾರಗಳೆಲ್ಲ ಕೂಡ ಒಂದು ಆದಮೇಲೆ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ಡೀಟೇಲ್ಡಾಗಿ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ. ಅಮಿತ್ ಶಾಜಿಯವರು ಇವತ್ತು ನನ್ನ ಜೊತೆಯಲ್ಲಿ ರಾಜ್ಯದ ಬಗ್ಗೆ ಕೆಲವೊಂದು ವಿಚಾರಗಳೆಲ್ಲ ಅವರು ಮಾತಾಡಿರೋ ಕಾರಣ ಸೊ ನಾನು ಈಗಲೇ ಈ ಕ್ಷಣಕ್ಕೆ ನಾನು ಹೇಳೋದು ಕರೆಕ್ಟ್ ಅಲ್ಲ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇದರದ್ದೊಂದು ಹೇಗೆ ಏನು ಅನ್ನೋದನ್ನು ಒಂದು ಡೀಟೇಲ್ಡಾಗಿ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ತುಂಬ ಡೀಟೇಲ್ಡಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಿ ಮತ್ತೆ ನಾನು ಬೆಂಗಳೂರಿಂದ ಹೊರಗೆ ಹೋಗ್ತೀನಿ.
ಚರ್ಚೆ ನಡೀತಾ.
ಸೊ ಆ ವಿಚಾರಗಳೇನಿಲ್ಲ, ಆ ವಿಚಾರಗಳು ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.